ನಾನು ನಾಲ್ಕು ಎಕರೆ ಒತ್ತುವರಿ ಮಾಡ್ಕೋಬೇಕಾ? ಒಬ್ಬ ಮಾಜಿ ಪ್ರಧಾನಮಂತ್ರಿ ಮಗ, ಎರಡು ಬಾರಿ ಮುಖ್ಯಮಂತ್ರಿ ಆದಂತನು. ಪಾಪ ನಮ್ಮ ಡೆಪ್ಟಿ ಸಿ ಎಂ ಹೇಳಿದ್ರು, ನನ್ನ ಹೆಂಡತಿ ಎಂಥದ್ದು ನನ್ನ ತಮ್ಮ ಎಲ್ಲರ ಮೇಲೂ ಕೇಸ್ ಹಾಕ್ಸ್ಬಿಟ್ಟಿದ್ರು ಎರಡು ಸಾವಿರದ ಏಳರಲ್ಲಿ. ನಾವು ಅನುಭವಿಸಿಲ್ವಾ ಅಂತ ಹೇಳೋರೆ. ನಾನು ಬರೀ ಇಲ್ಲಿ ಮಾತ್ರ, ಎಲ್ಲಿ ಕನಕಪುರದಲ್ಲಿ ಮಾತ್ರ ಕಲ್ಲ ಕದ್ದು ಹೊಡೆದಿದ್ದೀನಿ, ಬಳ್ಳಾರಿವರೆಗೆ ಹೋಗೇ ಇಲ್ಲ ಅಂತ ಹೇಳಿದ್ರು. ಮೊನ್ನೆಲ್ಲೆಲ್ಲ ಲೂಟಿ ಹೊಡೆದಿದ್ದೀರಿ. ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇವತ್ತು ಇದೆ. ನಮ್ಮ ಕುಟುಂಬಕ್ಕೆ ಸನ್ಮಾನ್ಯ ದೇವೇಗೌಡರ ಕಾಲದಿಂದ ಈ ರೀತಿಯ ಹಿಂಸೆ ಅನುಭವಿಸ್ಕೊಂಡ್ಬಂದಿರ್ತಕ್ಕಂಥ ನಮ್ಗೆ ಇದೇನು ಹೊಸ್ತಲ್ಲ. ಅಪ್ಪ ನೀವೆಲ್ಲ ತೋರಿಸ್ತಿರೋದು ಎಂಥದ್ದು ನಾಲ್ಕೈದು ಎಂಥವು ಜೆ ಸಿ ಬಿಗಳು,
ಹಿಟಾಚಿ
ಇಪ್ಪತ್ತೈದು ಮೂವತ್ತು ಜನ ಅಧಿಕಾರಿಗಳು ತೋಟಕ್ಕೆ ಪ್ರವೇಶ ಮಾಡಿದ್ದನ್ನು ನೀವೆಲ್ಲ ತೋರಿಸಿದ್ದೀರಿ, ಸಂತೋಷ. ಪಾಪ ಏನು ಪೊಲೀಸ್ ಎರಡು ಪ್ಲಟೂನ್ಗಳು ಬೇರೆ, ಎಲ್ಲಿ ಕುಮಾರಸ್ವಾಮಿ ಬೆಂಬಲಿಗರು ಬಂದು ಅಡಚಣೆ ಮಾಡಿಬಿಡ್ತಾರೋ ಆ ಅಧಿಕಾರಿಗಳ ಮೇಲೆ ಅಕ್ರಮ ಅಕ್ಕ ಅವ್ರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡ್ತಾರೋ ಅಂತ ಹೇಳಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಪ್ಲಟೂನ್ ಬೇರೆ ಕರ್ಕೊಂಬಂದಿದ್ರು. ನಾನು ಒಂದು ಮಾತು ಹೇಳ್ತೇನೆ ಸ್ಪಷ್ಟವಾಗಿ ನಾಡಿನ ಜನತೆಗೆ, ನಾನು ರಾಜಕಾರಣದಲ್ಲಿ ನಾನು ನಾಲ್ಕು ಎಕರೆ ಒತ್ತುವರಿ ಮಾಡ್ಕೋಬೇಕಾ? ಒಬ್ಬ ಮಾಜಿ ಪ್ರಧಾನಮಂತ್ರಿ ಮಗ,
ಮುಖ್ಯಮಂತ್ರಿ ಎರಡು ಸಲ
ಎರಡು ಬಾರಿ ಮುಖ್ಯಮಂತ್ರಿ ಆದಂತನು ನಾಲ್ಕು ಎಕರೆ ಭೂಮಿ ಒತ್ತುವರಿ ಮಾಡ್ಕೋಬೇಕಾ? ಅವ್ರು ಯಾರೋ ಪಾಪ ಸಮಾಜ ಪರಿವರ್ತನಾ ಅಂತ ಇವರು ಅವರು ಅದಕ್ಕೆ ಅದು ಹೇಳಿದ್ದು
ಹಿರೇಮಠ ಅವ್ರ ಹೆಸ್ರು ಯಾಕೆ ಹೇಳ್ತೀರಿ? ಎಸ್ ಹೆಸ್ರೇನು ಹೇಳ್ಬೇಡ್ರಿ.
ಹೇಳ್ತಾ ಇದ್ದೀನಲ್ಲ, ಅದೆಲ್ಲ ಈಗಲೂ ಹೇಳ್ತಾರೆ. ಅಲ್ಲೆಲ್ಲ ಹುಬ್ಳಿ ಒಳಗೆ ಮೊನ್ನೆ ಎಪ್ಪತ್ತೊಂದು ಎಕರೆ ಸರ್ಕಾರಿ ಗೋಮಾಳ ಒತ್ತುವರಿ. ನನ್ನ ಸುಪರ್ದಿರಿ ಇರೋದೇ ನಲವತ್ತೇಳು ಎಕರೆ, ಎಪ್ಪತ್ತೊಂದು ಎಕರೆ ಗೋಮಾಳ ಎಲ್ಲಿ ಒತ್ತುವರಿ ಮಾಡ್ಕೊಳ್ಳಿ ನಾನು? ಚಿಕ್ಕರಂಗಯ್ಯ ಬಿನ್ ಚಿಕ್ಕದೇವಯ್ಯ. ಆದ ನಿಮಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ನೀವು ಡಿ ಸಿ ಚಂದ್ರಶೇಖರ್ ಬಿನ್ ನೀಲಕಂಠಾಚಾರ್ ರವರಿಗೆ ಕೇತಗನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಏಳು ಬಾರ್ ಮೂರರಲ್ಲಿ ಸುಮಾರು ಇಪ್ಪತ್ತೈದು ಗುಂಟೆ ಜಮೀನನ್ನು sale deed number nineteen ninety two ninety three bar seventeen eighty four ಹಾಗೂ ಡಿ ರಾಜಣ್ಣ ಬಿನ್ ಲೇಮ್ ದೊಳ್ಳಯ್ಯ ರವರಿಗೆ ಕೇತನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಟು ಬಾರ್ ಆರು ಸುಮಾರು ಒಂದು ಎಕರೆ ಜಮೀನನ್ನು ಸೇಲ್ ಡೀಡ್ ನಂಬರು ಮಾರಾಟ ಮಾಡಿದ್ದು, ಈ ಸಂಬಂಧ ತಮ್ಮ ವಿಚಾರಣೆಯ ಅವಶ್ಯಕತೆ ಇರುವುದರಿಂದ ಸದರಿ ಜಾಗಕ್ಕೆ ಸಂಬಂಧಪಟ್ಟ ಪೂರ್ಣ ದಾಖಲೆಗಳೊಂದಿಗೆ ಎಂಟು ನಾಲ್ಕು ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವರ ಪೊಲೀಸ್ ಅಧೀಕ್ಷಕರು, ಅಪರ ಪೊಲೀಸ್ ಅಧೀಕ್ಷಕರು, ಜಿಲ್ಲಾ ಪೊಲೀಸ್ ಕಚೇರಿ ರಾಮನಗರ ಅವರ ಮುಂದೆ ತಪ್ಪದೇ ಹಾಜರಾಗುವುದು. ಪೊಲೀಸ್ ಇಲಾಖಾ ಸಿ ಪೊಲೀಸ್ ಅಧಿಕಾರಿಗೂ ಸೇಲ್ ಡೀಡ್ ತಗೊಂಬನ್ನಿ ಅಂತ ಏನ ಎಸ್ ಪಿ, ಇದು ಅಡಿಷನಲ್ ಎಸ್ ಪಿ.
ಸೇ ಸೇಲ್ ಡೀಡ್ ತಗೊಂಡು
ಈ ರೀತಿ ನೋಟಿಸ್ ಕೊಡೋದು ಎಲ್ಲಾದರೂ ದೇಶದ ಇತಿಹಾಸದಲ್ಲಿ ನಡೆದಿರೋದುಂಟಾ? ಪಾಪ ಮೊನ್ನೆ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಹೇಳ್ತಾ ಇದ್ರು, ಸತ್ಯವನ್ನೇ ಹೇಳುವೆ, ಸತ್ಯವನ್ನು ಹೇಳದೆ ಇನ್ನೇನು ಹೇಳಲ್ಲ, ನಾನು ಹೇಳುವುದೆಲ್ಲ ಸತ್ಯ.
ಅದೇನೋ ಯಾವ್ದಾರು ಕಂಪ್ಲೇಂಟ್ ಇದೆಯಾ?
ಭಾಷಣ ಮಾಡ್ತಿದ್ದು ನೋಡಿದೆ ಕೂತ್ಕೊಂಡು. ಇದು ಯಾವನಾದರೂ ಸ್ವಲ್ಪ ಪರಿಜ್ಞಾನ ಇರೋನು, ಇದು ಪ್ರಕರಣ ನಂದಲ್ಲ, ಇದು ನಮ್ಮ ಪಕ್ಕದ ಭೂಮಿಯವರು ಚಂದ್ರಶೇಖರ್ ಅಂತ ಡಾಕ್ಟ್ರು, ನಮ್ಮ ನೆಂಟನೂ ಅಲ್ಲ, ಯಾರೋ ಆಚಾರರು, ನಮ್ಮ ಸಮಾಜದವನೂ ಅಲ್ಲ. ತೊಂಬತ್ತೆರಡರಲ್ಲಿ ಭೂಮಿ ಖರೀದಿ ಮಾಡೋನೆ, ತೊಂಬತ್ತೆರಡರಲ್ಲಿ, ಇವತ್ತು ಎರಡು ಸಾವಿರದ ಇಪ್ಪತ್ತೈದು.
ಯಾರ ಕಂಪ್ಲೇಂಟ್ ಕೊಟ್ಟಾರ ಹೋಗಲಿ.
ಇಲ್ಲ ಇವ್ರ ಮೇಲೆ ಯಾರಾದರೂ ಕಂಪ್ಲೇಂಟ್ ಕೊಟ್ಟವರ? ಈಗ ಇವರಿಗೆ ಪೊಲೀಸ್ ಅಧಿಕಾರಿ ನಿನ್ನ ಡಾಕ್ಯುಮೆಂಟ್ ತಗೊಂಬ ಅಂತ ಕರೀತಾನೆ ಅಂತ ನೋಟಿಸ್ ಕೊಟ್ಟರು. ಇದೇನು ಆಡಳಿತ ಅಂತ ಕರಿತೀರಾ? ಇಲ್ಲಿ ಕೊನೆಗೆ ನಾಲ್ಕು ಕೇಸ್ ನನ್ನ ಮೇಲೆ ಹಾಕಿದ್ರು. ಒಂದು ಸಾಯಿ ವೆಂಕಟೇಶ್ವರ, ಒಂದು ಜಂತಕಲ್ ಮೈನಿಂಗು, ಇನ್ನೊಂದು ಎರಡು ಯಾವುದೋ ಡಿನೋಟಿಫಿಕೇಶನ್. ನಾನು ಎಂದೂ ಸಹ ಯಾವುದೇ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆಗಳನ್ನು ಅಪಮಾರ್ಗದಲ್ಲಿ ಇದನ್ನೆಲ್ಲ ಸರಿಪಡಿಸ್ಕೊಂಡ್ಬಿಡ್ಬೇಕು ಅಂತ ಹೋದವನಲ್ಲ.
ವಿಚಲಿತ
ಇವತ್ತು ಹದಿನೇಳು ವರ್ಷ ಆಗಿದೆ ಸಾಯಿ ವೆಂಕಟೇಶ್ವರ. ಒಂದು ತನಿಖೆ ನಡೆಸೋಕ್ಕೆ, ಸತ್ಯಾಂಶ ಹೊರಗಿಡಲಿಕ್ಕೆ, ಕೋರ್ಟ್ ಮುಂದೆ ಆಗಿರ್ತಕ್ಕಂಥ ಕಾನೂನು ಬಾಹಿರ ಚಟುವಟಿಕೆ ಇದ್ದರೆ ಹದಿನೇಳು ವರ್ಷದಿಂದ ಇದು ಜೀವಂತ ಇಟ್ಕೋಬೇಕಾ ನೀವು ಸರ್ಕಾರ? ಇದು ಎಷ್ಟು ತಿಂಗಳಲ್ಲಿ ಮಾಡಿದ್ರು ಈ ತನಿಖೆ?
ಇಲ್ಲೇ
ಹಾಂ, ಎಷ್ಟು ತಿಂಗಳಲ್ಲಿ ಆಯ್ತಿದು ಈ ತನಿಖೆ? ಏನು ಎಲೆಕ್ಟ್ರಿಫೈಯಿಂಗ್ ಸ್ಪೀಡು, ಸ್ಪೇಸ್ ಜೆಟ್ಟಲ್ಲಿ ತನಿಖೆ ಮುಗಿಸಿ ಕೊಟ್ಟುಬಿಟ್ರು ರಿಪೋರ್ಟ್ನ. ನಮ್ಮ ಕೇಸ್ ಹದಿನೇಳು ವರ್ಷ ಆದರು ಇನ್ನೂ ಬೇಕಾ ತನಿಖೆ? ನಾನೇನೋ ಯಾವನೋ ಅಧಿಕಾರಿಗೆ ಎದುರಿಸ್ಬಿಟ್ನಂತೆ. ಹದಿನೇಳು ವರ್ಷದಿಂದ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ ಹತ್ತು ನಿಮಿಷದಲ್ಲಿ ಕೇಸ್ನೆಲ್ಲ ವಾಪಸ್ ತಗ್ಸೋಕ್ಕಾಯ್ತಿರಲ್ಲ ನಾನು. ಯಾವನಾದ್ರೂ ಅಧಿಕಾರಿಗಳಿಗೆ ಹೇಳದ್ನ ನಾನು, ಈ ನೋಡ್ರಪ್ಪ ಈ ಕೇಸ್ಗಳನ್ನ ಮುಚ್ಚಾಕ್ಬಿಡಿ. ನನ್ನ ಮಾಧ್ಯಮದ ಸ್ನೇಹಿತರಿಗೆ ಮನವಿ ಮಾಡ್ತೇನೆ, ನಾನು ಯಾವ ರೀತಿ ಹೋರಾಟ ಮಾಡ್ಕೊಂಬಂದಿದ್ದೇನೆ, ರಾಜ್ಯದಲ್ಲಿ ವೈಯಕ್ತಿಕ ದ್ವೇಷಕ್ಕೋಸ್ಕರ ಯಾರ ಮೇಲೂ ನಾನು ಹೋರಾಟ ಮಾಡಿಲ್ಲ. ಪಾಪ ನಮ್ಮ ಡೆಪ್ಟಿ ಸಿ ಎಂ ಹೇಳಿದ್ರು, ನನ್ನ ಹೆಂಡತಿ ಎಂಥದ್ದು, ನನ್ನ ತಮ್ಮ ಎಲ್ಲರ ಮೇಲೂ ಕೇಸ್ ಹಾಕ್ಸ್ಬಿಟ್ಟಿದ್ರು ಎರಡು ಸಾವಿರದ ಏಳರಲ್ಲಿ. ನಾವು ಅನುಭವಿಸಿಲ್ವಾ ಅಂತ ಹೇಳವ್ರೆ. ಆಮೇಲೆ ನನಗೇನ್ರಿ ಸಂಬಂಧ, ಬಳ್ಳಾರಿಗೂ ನನಗೂ ಸಂಬಂಧ ಏನು?
ಇಪ್ಪತ್ತ್ಮೂರು
ನಾನು ಬರೀ ಇಲ್ಲಿ ಮಾತ್ರ, ಎಲ್ಲಿ ಕನಕಪುರದಲ್ಲಿ ಮಾತ್ರ ಕಲ್ಲ ಕದ್ದು ಹೊಡೆದಿದ್ದೀನಿ, ಬಳ್ಳಾರಿವರೆಗೆ ಹೋಗೇ ಇಲ್ಲ ಅಂತ ಹೇಳಿದ್ರು ಮೊನ್ನೆಲ್ಲೆಲ್ಲ. ನನಗೆ ಮಡ್ಡು ಬೇಕು ಮಡ್ಡು ಬೇಕು ಅಂತ ಹೇಳಿ ಐರನ್ ಮಡ್ಡು ಯಾವ ಗ್ರೇಡನ್ನು ಐರನ್ ಓರ್ನ ಲೂಟಿ ಹೊಡೆದ್ರಿ, ಲೂಟಿ ಹೊಡೆದಿದ್ದೀರಿ. ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇವತ್ತು ಇದೆ. ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಮೂರರಲ್ಲಿ ಯು ಡಿ ಮಿನಿಸ್ಟರ್ ಆಗಿ ಎಷ್ಟು ಹೊಡೆದಿದ್ದೀರಿ ಲೂಟಿ ಮಡ್ಡ ಹೆಸರಿನಲ್ಲಿ. ಸಿಕ್ಸ್ಟಿ ಫೈವ್ ಗ್ರೇಡ್ನ ಐರನ್ ಓರ್ನ ಅದು ಯಾವ ರೀತಿ ಅಗ್ರಿಮೆಂಟು ಅವೆಲ್ಲ ಇದೆ. ಯಾವನೋ ಇನ್ನೊಬ್ಬನಿಗೆ ಅಗ್ರಿಮೆಂಟ್ ಮಾಡಿಸ್ತಾರೆ, ಇವ್ರ ಅಣ್ಣ ತಮ್ಮರೇ ಎಮ್ ಡಿ ಇದು ಡೈರೆಕ್ಟ್ರು ಅಣ್ಣ ತಮ್ಮನೇ, ಎಲ್ಲ ಇದೆ ಡಾಕ್ಯುಮೆಂಟು. ಪಾಪ ಬಳ್ಳಾರಿಗೆ ಹೋಗೇ ಇಲ್ವಂತಿವರು ಮೈನಿಂಗ್ ಮಾಡೋಕ್ಕೆ. ಇನ್ನೊಂದು ಇಲ್ಲೊಂದು N N T I society ಅಂತ ಒಂದಿದೆ. ಆಹಾ, ನಿಜಕ್ಕೂ ಮೆಚ್ಕೋಬೇಕು ಈ ದೇಶ ಯಾವ ರೀತಿ ನಡೀತಾ ಇದೆ ಅಂತೇಳಿ. ನಾನು ಸಿದ್ದರಾಮಯ್ಯರಿಗೆ ಕೇಳ್ತೀನಿ, ಪಾಪ ಅದೆಂಥದ್ದು ಈಗ ಮೀಸಲಾತಿ ಬೇರೆ ನಡೀತಾ ಇದೆ, ಮೀಸಲಾತಿ ಕತೆ. ಮುಸಲ್ಮಾನ್ ಬಂಧುಗಳಿಗೆ ಇಂಥದ್ದು ನಾಲ್ಕು ಪರ್ಸೆಂಟು ಸರ್ಕಾರದ ಗುತ್ತಿಗೆ ಕೊಡಬೇಕಾದ್ರೆ ನಾಲ್ಕು ಪರ್ಸೆಂಟು ರಿಸರ್ವೇಷನ್ ಅಂತೆ ಮೀಸಲಾತಿ. ಪಾಪ ನಮ್ಮ ಸ್ನೇಹಿತರು, ಬಿ ಜೆ ಪಿ ಸ್ನೇಹಿತರುಗಳು ಅದೆಂಥದ್ದು ಹಲಾಲ್ ಬಜೆಟು ಅದು ಇದು ಅಂತ ಹೇಳ್ತಾರೆ. ಅವ್ರು ಯಾವ ಬಜೆಟ್ ಆದರೂ ಮಾಡ್ಕೊಳ್ಳಿ ಅಂತ ಸ್ನೇಹಿತರಿಗೆ ಹೇಳೋದು ನಾನು. ಎರಡು ಸಾವಿರದ ಹದಿನಾರು ಹದಿನೇಳು ಐವತ್ತು ಲಕ್ಷ ರೂಪಾಯಿಗಳನ್ನು ಎಸ್ ಸಿ ಎಸ್ ಟಿ ಕಮ್ಯುನಿಟಿಯ ಯುವಕರಿಗೆ ಗುತ್ತಿಗೆದಾರನಾಗಿ ಜೀವನ ನಡೆಸಲಿಕ್ಕೆ ಮೀಸಲಾತಿ ತಂದರು, ಕೆಲಸ ಕೊಡೋದಕ್ಕೆ. ಸಿದ್ದರಾಮಯ್ಯನವರೇ, ಈ ಪ್ಯಾಕೇಜ್ ಆರೋ ಏಳು ಅಂತ ಏನೋ ಹೊರಟಿದ್ದೀರಲ್ಲ ಈಗ, ನೂರು ನೂರು ಎಕರೆ ಒಂದೊಂದು ಪ್ಯಾಕೇಜಿಗೆ ಇದೆಲ್ಲ ಕಾನೂನುಗಳು ಏನೇನೋ ಮಾಡ್ಕೊಂಡಿದ್ದೀರಿ, ಗೈಡ್ಲೈನ್ಸ್ ಏನೇನು ಮಾಡಬೇಕು ಅಂತ ಹೇಳಿ ಅದೆಲ್ಲವನ್ನ ಗಾಳಿಗೆ ತೂರಿ ಯಾವನೋ ಒಬ್ಬನ ತಮಿಳ್ನಾಡನ್ನೋ ಇನ್ನೊಂದು ರಾಜ್ಯದನ್ನೋ ಕರ್ಕೊಂಬಂದು ಈ ಕೆಲಸ ಕೊಟ್ಟು ಪ್ಯಾಕೇಜ್ ಮಾಡಿ ಈಗ ಅದೆಂಥದ್ದು ನಾಲ್ಕು ಪರ್ಸೆಂಟ್ ಮಾಡಕ್ಕೆ ಹೊರಟಿದ್ದೀರಲ್ಲ ಸಾಬ್ರಿಗೆ. ಅಲ್ಲಿ ಪ್ಯಾಕೇಜ್ ನೀವು ಕೋಟ್ಯಾಂತರ ರೂಪಾಯಿ ಇದೆಲ್ಲ ಅಲ್ಲಿ ಕೊಟ್ಬಿಟ್ಟು ಪ್ಯಾಕೇಜು ಇವ್ರಿಗೆ ಅಲ್ಲಿ ಕೊಡ್ತೀರಪ್ಪ ಎರಡು ಕೋಟಿದು ವರ್ಕು ಮೀಸಲಾತಿ? ಸ್ವಲ್ಪ ಹೇಳ್ರಿ ಜನಗಳ ಮುಂದೆ ಹೇಳಪ್ಪ. ನಾನು ನಿಮ್ಮನ್ನು ಕೇಳಕ್ಕೆ ಬಯಸ್ತೀನಿ, ಇಲ್ಲಿ ಎಮ್ ಎಲ್ ಎ ಕೂತವ್ರು ಇಲ್ಲಿ. ಈಗ ಮೀಸಲಾತಿ ವ್ಯವಸ್ಥೆಯಲ್ಲಿ ಎರಡು ಕೋಟಿವರೆಗೆ ಎಸ್ ಸಿ ಎಸ್ ಟಿಗಳಿಗೆ, ಒ ಬಿ ಸಿಗೆ, ಅಲ್ಲಿ ಮುಸಲ್ಮಾನರು ಕೊಡ್ತೀವಿ ಅಂತ ಹೇಳಿದಿರಲ್ಲ, ಅದೆಂಥದ್ದು ಕೆ ಆರ್ ಡಿ ಎಲ್ಲೋ ಎಂಥದ್ದು ಸರ್ ಅದು?
Cradle ಕ್ರೆಡ
K R D C L
ಹಾಂ,
cradle cradle
K R D C L cradle ಹೌದು.
ಕ್ರೆಡಲ್ಲು, ಅಲ್ಲಿಂದ ನಿಮ್ಮ ನಿರ್ಮಿತಿ ಕೇಂದ್ರ, ಇವೆಲ್ಲ ಯಾಕೆ ಇಟ್ಕೊಂಡಿದ್ದೀರಿ? ಸರ್ಕಾರದಲ್ಲಿ ಕೊಡೋ ಎಮ್ ಎಲ್ ಎಗಳ ಗ್ರ್ಯಾಂಟು ಅಂತಲೋ ಇಲ್ಲ ಯಾವುದೋ ಕ್ಷೇತ್ರದಲ್ಲಿ ಎರಡು ಕೋಟಿ ಮೂರು ಕೋಟಿ ರಿಲೀಸ್ ಮಾಡಿದ್ರೆ ಅದೆಲ್ಲ ಕೆಲಸ ಅವ್ರಿಗೆ ಕೊಡ್ತೀರಿ.
ಅಲ್ಲಿಂದ ಥ್ರೂ.
ನಿರ್ಮಾಣ ಕೇಂದ್ರನು.
ಅದೆಂಥದ್ದು K T T P act, ಹಾಂ, ಏನಣ್ಣ ಎಕ್ಸಾಮ್ಷನ್ ಕೊಟ್ಕೊಂಡು.
ಇಲ್ಲ.